ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಕೂಡ ಇವತ್ತು ಹನ್ನೆರಡನೇ ತಾರೀಕಲ್ವಾ, ಹಾಗಾಗಿ ಹದಿಮೂರನೇ ತಾರೀಕು ಜಾತ್ರೆ ಇರೋದ್ರಿಂದ ನೈಟ್ ಹನ್ನೆರಡನೇ ತಾರೀಕೆ ನಾವು ಹೊರಟಿದ್ದೀವಿ. ಹಾಸನಿಂದ ನಮ್ಮೂರಿಗೆ ಒಂದು ಎಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಹಾಗಾಗಿ ನಾವು ಕೂಡ ಬಂದ್ವಿ. ಮನೆಗೆ ಬಂದು ಅಮ್ಮನ ಮನೆಗೆ ಬಂದ್ವಿ. ಅಷ್ಟರೊಳಗೆ ಅಮ್ಮ ಅಡುಗೆ ಎಲ್ಲ ಮಾಡಿದ್ರು, ಊಟ ಕೂಡ ಮುಗಿಸಿ ಮಾರ್ನಿಂಗ್ ತ್ರೀ ಓ ಕ್ಲಾಕಿಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಹೀಗೆ ಹೊರಗಡೆ ಎಲ್ಲ ರಂಗೋಲಿನ ಹಾಕ್ಕೊಂಡು ಅಲ್ಲೂ ಕೂಡ ದೀಪಗಳನ್ನೆಲ್ಲ ಅಲಂಕಾರ ಮಾಡಿ ಮನೇಲೂ ಬೇಗ ಪೂಜೆನ ಮುಗಿಸ್ಕೊಂಡು ನಾವು ಬೇಗ ಬೇಗ ಹೊರಟ್ವಿ. ನಮ್ಮ ಮನೆಯಲ್ಲಿ ತುಂಬ ವರ್ಷಗಳಿಂದ ಈ ಆಮೆ ರೋಡಲ್ಲಿ ಸಿಕ್ತು ಅಂತ ಹೇಳಿ ತಗೊಬಂದು ಮನೆಯಲ್ಲೇ ಸಾಕ್ತಿದ್ದಾರೆ. ಹಾಗೆ ನಾವು ಪ್ರತಿ ವರ್ಷವೂ ಕೂಡ ಟ್ಯಾಕ್ಟರ್ನಲ್ಲೇ ಹೋಗಿ ಆರಾಧನೆನ ಮಾಡಲಿಕ್ಕೆ ಬೆಟ್ಟದ ಕೆಳಗಡೆ ಹೋಗಿ ಆರಾಧನೆನ ಮಾಡ್ತೀವಿ. ಹಾಗೆ ಟ್ಯಾಕ್ಟರ್ನಲ್ಲಿ ಅಡುಗೆ ಮಾಡೋದಕ್ಕೆ ಬೇಕಂತ ಐಟಮ್ಸ್ನೆಲ್ಲ ತೊಗೊಂಡು ಲೋಡ್ ಮಾಡ್ಕೊಂಡು ಹೊರಟ್ವಿ. ಅಲ್ಲಿಂದ ನಮ್ಮ ಎನ್ ನಮ್ಮ ಊರಿನ ಎಂಟ್ರೆನ್ಸ್ನಲ್ಲಿ ದೊಡ್ಡಮ್ಮ ಚಿಕ್ಕಮ್ಮ ತಾಯಿ ಇರುತ್ತೆ, ಅಲ್ಲಿ ಕೂಡ ಪೂಜೆನ ಮುಗಿಸ್ಕೊಂಡು ನಾವು ಬೆಟ್ಟದ ಬುಡಕ್ಕೆ ಬಂದ್ವಿ. ಇನ್ನೇನು ಅಲ್ಲಿ ಕಾಣಿಸ್ತಿದೆ ನಿಮಗೆ ಸಣ್ಣದಾಗಿ ಬೆಟ್ಟ ಅಲ್ವಾ, ಅದೇನೇ ನಾವು ಆ ಬೆಟ್ಟಕ್ಕೆ ಹೋಗ್ಬೇಕಾಗಿರೋದು ಇವಾಗ. ಅಲ್ಲಿ ಕೂಡ ಬಂದ್ವಿ. ಪ್ರತಿ ವರ್ಷವೂ ನಾವು ಇದೇ ತೋಟದಲ್ಲಿ, ಬೆಟ್ಟದ ಕೆಳಗಡೆ ಇದೇ ತೋಟದಲ್ಲಿ ನಾವು ಆಚರಣೆನ ಮಾಡ್ಕೊತೀವಿ. ಹೀಗೆ ಟ್ಯಾಕ್ಟರ್ನಲ್ಲಿ ಹೋಗೋದು ಕೂಡ ಒಂಥರ ಮಜಾ ಇತ್ತು. ಅಜ್ಜಿ ಮತ್ತು ದೊಡ್ಡಮ್ಮ ಚಿಕ್ಕಮ್ಮ ಅವ್ರ ಮಕ್ಳುಗಳು ಹೀಗೆ ಎಲ್ಲರೂ ಕೂಡ ತುಂಬ ಚೆನ್ನಾಗಿ, ಕೆಲವರು ಕಾರಲ್ಲಿ ಬಂದರು. ನನಗೊಂದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಕಮ್ಮಿ ಆಗಿಬಿಟ್ಟಿತ್ತು ಅಂತ ಹೇಳಿ ನಾನು ಟ್ಯಾಕ್ಟರಲ್ಲೇ ಬಂದೆ. ಹಾಗೆ ಅಲ್ಲಿಗೆ ಬಂದ ತಕ್ಷಣ ಬೆಂಕಿನ ಹಾಕಿದರು. ಸ್ವಲ್ಪ ಹೊತ್ತು ಚಳಿ ಆಗ್ತಿತ್ತು ತುಂಬಾ. ಬೆಂಕಿನ ಕಾಯಿಸ್ಕೊಂಡು ಚಳಿಯೆಲ್ಲ ಸ್ವಲ್ಪ ಬಿಡುತ್ತೆ ಅಂತ ಹೇಳಿ ಅಲ್ಲಿಂದ ನಾವು ಬೆಟ್ಟಕ್ಕೆ ಅಂತ ಹೊರಟ್ವಿ. ಸುಮಾರು ಮೂರು ಸಾವಿರ ಮೆಟ್ಲುಗಳಿದೆ ಅಂತ ಹೇಳ್ತಾರೆ. ನಾನೇನು ಲೆಕ್ಕ ಹಾಕಕ್ಕೆ ಹೋಗಿಲ್ಲ. ನಾವು ಮುಂಚೆ ಎಲ್ಲ ಮದುವೆಗಿಂತ ಮುಂಚೆ ಪ್ರತಿ ವರ್ಷವೂ ಬೆಟ್ಟನ ಹತ್ತುತ್ತಿದ್ವಿ. ಆವಾಗ ಆಯಾಸನೇ ಆಗ್ತಿರ್ಲಿಲ್ಲ. ಬಟ್ ಈ ಸರಿ ಯಾಕೆ ಹೀಗೆ ಆಯಿತು ಅಂತ ಗೊತ್ತಿಲ್ಲ, ತುಂಬಾ ಆಯಾಸ ಆಯಿತು ನನಗೆ. ಹಾಗೆ ಮೇಲೆ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಇಡೀ ಬೆಟ್ಟದ ಪುರನೇ ಮೇಲೆ ನಿಂತ್ಕೊಂಡ್ರೆ ಕಾಣಿಸ್ತಾಯಿತ್ತು. ಪ್ರತಿ ವರ್ಷ ನಾವು ಹೋದಾಗೆಲ್ಲ ಇದನ್ನು ಆ ಥರ ಕಡಾಯಿ ಥರ ಇರೋದನ್ನು ನೋಡ್ತೀವಿ. ಅದು ಏನಕ್ಕೆ ಇಟ್ಟಿದ್ದಾರೆ ಅಂತ ಇದುವರೆಗೂ ಗೊತ್ತಿಲ್ಲ. ತುಂಬ ಹಳೆ ಕಾಲದ್ದು ಅನಿಸುತ್ತೆ. ಈ ಥರ ಗುಹೆ ಥರ ಇರುತ್ತೆ ಒಳಗಡೆ ದರ್ಶನನ ಮಾಡಲಿಕ್ಕೆ ದೇವ್ರದ್ದು, ಸಿಡಿಲು ಮಲ್ಲಿಕಾರ್ಜುನ ಅಂತ ಹೇಳಿ. ನಾವು ಕೂಡ ಅಲ್ಲಿ ದರ್ಶನನ ಕೂಡ ಮಾಡ್ಕೊಂಡ್ವಿ. ಅಷ್ಟು ಈಸಿಯಾಗಿ ಚೆನ್ನಾಗಿ ದರ್ಶನನ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅಲ್ಲಿ ಕರೆಂಟಿನ ವ್ಯವಸ್ಥೆ ಕೂಡ ಇರೋದಿಲ್ಲ. ತುಂಬಾ ಕತ್ಲು ಕತ್ಲಾಗಿರುತ್ತೆ. ನಾವು ಮೊಬೈಲ್ ಟಾರ್ಚರಿಂದನೇ ಸ್ವಲ್ಪ ವೀಡಿಯೋನ ಕೂಡ ಕವರ್ ಮಾಡಿಕೊಂಡೆ. ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲಿ ಗಿರಿಜಾ ಕಲ್ಯಾಣ ಅಂದರೆ ಗಿರಿಜಮ್ಮನವರು ಕೂಡ ಇದ್ದಾರೆ, ಅವರ ದರ್ಶನನ ಕೂಡ ಮುಗಿಸ್ಕೊಂಡು ಆದಷ್ಟು ಬೇಗ ನಾವು ಬೆಟ್ಟದ ಕೆಳಗೆ ಇಳಿಬೇಕು ಅಂತ ಹೇಳಿ ಅಲ್ಲೇ ಸ್ವಲ್ಪ ಏನು ತಿಂದಿರಲಿಲ್ಲ ಬೆಳಗ್ಗೆಯಿಂದ, ಹಾಗಾಗಿ ಸ್ವಲ್ಪ ಚರ್ಮೂರಿನ ಕೂಡ ತಿಂದ್ಕೊಂಡು ಈ ಕೊಳದ ಹತ್ರ ಬಂದ್ವಿ. ಬೆಟ್ಟದ ಕೆಳಗಡೆನೇ, ಬೆಟ್ಟದ ಹತ್ರನೇ ಇದೆ. ಬೆಟ್ಟದಿಂದ ಒಂದು ಇಪ್ಪತ್ತೈದು ಮೆಟ್ಲುಗಳನ್ನ ಇಳಿದ್ರೆ ಈ ಥರ ಕೊಳ ಸಿಗುತ್ತೆ. ಅದು ತುಂಬ ಆಳ ಇರುತ್ತಂತೆ. ಅಲ್ಲೂ ಕೂಡ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ನಾವು ಬೆಟ್ಟ ಇಳಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮಾರ್ನಿಂಗು ಸೆವೆನ್ ತರ್ಟಿಗೆ ಹತ್ತಲಿಕ್ಕೆ ಸ್ಟಾರ್ಟ್ ಮಾಡಿ ಇಳಿಯೋದು ಇಳಿಯೋಷ್ಟರೊಳಗೆ ಹತ್ತು ಗಂಟೆ ಆಯಿತು. ತುಂಬಾ ಇಳಿಬೇಕಾದ್ರೆ ತುಂಬಾ ರಶ್ ಇತ್ತು. ನಾವು ಬೆಟ್ಟದಿಂದ ಕೆಳಗೆ ಇಳಿಯೋಷ್ಟರೊಳಗೆ ಕೆಳಗಡೆ ಅಡುಗೆ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿದ್ರು. ದೇವ್ರ ಪೂಜೆ ಕೂಡ ಮುಗಿಸ್ತಿದ್ರು. ಅಷ್ಟರೊಳಗೆ ನಾನೇ ಬಂದು ಅಲಂಕರಣ ಕೂಡ ಮಾಡಿದೆ. ಅಡುಗೆ ಎಲ್ಲ ರೆಡಿ ಇತ್ತು, ಬಡ್ಸೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ನನ್ನ ತಮ್ಮ, ನನ್ನ ತಂಗಿ, ಹಾಗೆ ತಂಗಿ ಯಜಮಾನ್ರು, ನಮ್ಮ ಆಂಟಿ ಅಂದರು, ಆಂಟಿ ಮಕ್ಕಳು, ಹೀಗೆ ಎಲ್ಲರೂ ಕೂಡ ಎರಡು ವರ್ಷಕ್ಕೊಂದು ಸಾರಿ ಈ ಥರ ಆಚರಣೆನ ಮಾಡ್ತೀವಿ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಎಕ್ಸ್ಪೀರಿಯೆನ್ಸು. ಅದರಲ್ಲಿ ಈ ಸರಿ ಒಂದು ಇಬ್ಬರು ಮಿಸ್ ಆಗಿದ್ದಾರೆ, ಅಕ್ಕ ತಂಗಿ ಅಂತ ಹೇಳಿ. ಬಟ್ ನಾವು ಈ ಥರ ಪ್ರತಿ ವರ್ಷವೂ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಎರಡು ವರ್ಷಕ್ಕೊಂದ್ಸರಿ ನಾವು ಈ ಥರ ಮಾಡ್ಕೊತೀವಿ. ನಿಮಗೂ ಕೂಡ ಈ ಥರ ನೆಕ್ಸ್ಟ್ ಇಯರು ಬರೋ ಪ್ಲ್ಯಾನ್ ಇದ್ದರೆ ದಯವಿಟ್ಟು ಬನ್ನಿ. ಎಕ್ಸ್ಪೀರಿಯೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ಬೆಟ್ಟ ಹತ್ತೋ ಎಕ್ಸ್ಪೀರಿಯೆನ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಎಲ್ರಿಗೂ ಊಟಕ್ಕೂ ಬಡಿಸಿ ನಾವು ಕೂಡ ಊಟಕ್ಕೆ ಕುತ್ಕೊಂಡ್ವಿ. ನಾನು, ನನ್ನ ತಂಗಿ, ನಮ್ಮ ಅತ್ತಿಗೆ, ಅತ್ತಿಗೆ ಅಂದರು, ಮತ್ತು ನನ್ನ ತಮ್ಮನೇ ಊಟಕ್ಕೆ ಬಡಿಸ್ತಿದ್ದ. ಅವನದೇ ಫಸ್ಟ್ ಊಟ ಆಯಿತು ಅಂತೇಳಿ ಅವ್ನು ನಮಗೆ ಬಡಿಸ್ತಿದ್ದ. ಅಲ್ಲಿಂದ ನಾವು ಊಟನ ಮುಗಿಸ್ಕೊಂಡು ಲಗೇಜ್ ಎಲ್ಲ ಲೋಡ್ ಮಾಡಿ ಸ್ವಲ್ಪ ಜಾತ್ರೆ ಕಡೆ ಹೋಗಿ ಬರೋಣ ಅಂತ ಹೇಳಿ ಹೊರಟ್ವಿ. ಚಿಕ್ಕದ್ರಲ್ಲಿದ್ದಾಗ ಅದು ಬೇಕು ಇದು ಬೇಕು ಅಂತ ಕೇಳ್ತಿದ್ವಿ. ಬಟ್ ಇವಾಗ ಏನು ತೊಗೋಬೇಕು ಅನಿಸ್ತಿರ್ಲಿಲ್ಲ, ಹಾಗೆ ನೋಡಿಕೊಂಡು ಮುಂದೆ ಹೋಗ್ತಾಯಿದ್ವಿ. ಅಲ್ಲಿಂದ ಕೆಳಗಡೆ ಇರುವಂಥ ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನಕ್ಕೂ ಕೂಡ ಹೋದ್ವಿ. ತಾಯಿ ಗಿರಿಜಮ್ಮನವರ ದರ್ಶನ ಕೂಡ ಆಯಿತು. ಹಾಗೆ ಅಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನನ ಮಾಡಲಿಕ್ಕೆ ಕೊಡೋದಿಲ್ಲ, ಫೋಟೋ ತೆಗೆಯೋದಕ್ಕೆ ಕೊಡಲಿಲ್ಲ. ಹಾಗೆ ವೀಕ್ಷಣೆನ ಮಾಡ್ಬೋದು. ನಾನು ಕೆಲವೊಂದು ಫೋಟೋಸ್ಗಳನ್ನ ತೊಗೊಂಡಿದ್ದೆ, ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತು.